ಮೇನ್ ಹೊಡೆತ ಬಿದ್ದಿರೋದು BS4 ಗಾಡಿಗಳಿಗೆ. ಸೊಲ್ಯೂಷನ್ ಏನಾಗಿದೆ ಅಂತಂದು ಯಾರಿಗೂ ಅರ್ಥ ಆಗಲಿಲ್ಲ. ಏನು ಮೊದಲಿಂದ ಪೇ ಮಾಡಾಕತ್ತೀವಿ ಪೆಟ್ರೋಲ್ ಪ್ರೈಸ್ ಅಷ್ಟೇ ಲೀಟ್ರಿಗೆ ಐತಿ, ಅದಂತೂ ಕಮ್ಮಿ ಆಗಿಲ್ಲ. E20 ಬಗ್ಗೆ ಮಾತಾಡ್ತೀವಲ್ಲ, ಇದಕ್ಕಿಂತ ಮುಂಚೆ ನಮಗೇನು 100% ಪೆಟ್ರೋಲ್ ಸಿಗ್ತಿದ್ದಿಲ್ಲ. ಸೊಲ್ಯೂಷನನ್ನು ಹೇಳ್ತೀನಿ, ವೀಡಿಯೋ ಲಾಸ್ಟ್ವರೆಗೂ ನೋಡ್ರಿ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರದೀಪ್ AK UK Sanchari. ಇವತ್ತಿನ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರ್ಬೋದು, E20 ಬಗ್ಗೆ ವೀಡಿಯೋ ಮಾಡಾಕತ್ತೀನಿ. ಏನಂದರೆ E20 actually ಇವಾಗ ಎಲ್ಲ ಪೆಟ್ರೋಲ್ ಬಂಕ್ದಾಗೂ ತಂದಾರ. ಅದು ಮೇನ್ ಏನು ಯಾಕೆ ತಂದರು, ಅದ್ರದ್ದು ಅಡ್ವಾಂಟೇಜ್ ಏನಂದರೆ ಎರಡೇ ಎರಡು. ಒಂದು ಪರಿಸರ ಮಾಲಿನ್ಯನ ಕಂಟ್ರೋಲ್ ಮಾಡೋಕ್ಕೆ, ಇನ್ನೊಂದು ವಿದೇಶದಿಂದ ಫ್ಯೂಲ್ನ ಇಂಪೋರ್ಟ್ ಮಾಡ್ಕೊಳೋದನ್ನು ಕಡಿಮೆ ಮಾಡ್ಕೊಳಕ್ಕೆ. ಸೊ ಈಗ ಆಲ್ರೆಡಿ ಎಲ್ಲ ಕಡೆ E20 ಬಂದ್ಬಿಟ್ಟೈತಿ. ಬಟ್ ನಾವೇನು ಮೊದಲಿಂದ ಪೇ ಮಾಡಾಕತ್ತೀವಿ ಪೆಟ್ರೋಲ್ ಪ್ರೈಸ್ ಅಷ್ಟೇ ಲೀಟ್ರಿಗೆ ಐತಿ, ಅದಂತೂ ಕಮ್ಮಿ ಆಗಿಲ್ಲ. ಇದರಿಂದ ಅಂತೂ ನಮಗೆ ಯಾವುದು ಅಡ್ವಾಂಟೇಜ್ ಅಂತೂ ಇಲ್ಲ. ಇದು ಎರಡು ಬಿಟ್ಟರೆ ಉಳಿದಿದ್ದೆಲ್ಲ ಡಿಸ್ಅಡ್ವಾಂಟೇಜೆ. ನಾವು ಯಾವ್ದು ನೋಟಿಸ್ ಮಾಡ್ಬೇಕಂದ್ರೆ, 1 ಲೀಟ್ರ್ ಇಥನಾಲ್ ನಾವು ಪ್ರೊಡ್ಯೂಸ್ ಮಾಡ್ಬೇಕಂದ್ರೆ 2,500ರಿಂದ 3,000 ಲೀಟ್ರ್ ನೀರು ಹೋಗೇ ಹೋಗುತ್ತೆ. ಸೊ ಇದನ್ನು ಮೇನ್ ತಲೆಗೆ ಇಟ್ಕೋಬೇಕು. ಮೊದಲೇ ಅಲ್ಲಲ್ಲಲ್ಲಿ ನೀರಿನ ಅಭಾವ ಐತಿ. ಸೊ ಇದನ್ನು ಇದರ ಕನ್ಸಿಡರ್ ಮಾಡಿದರೆ ಆಲ್ಮೋಸ್ಟ್ ಈಗ ಪರಿಸರಕ್ಕೆ ಹಾನಿ ಆದಂಗೆ ಆಯಿತು, ಏನು ಪರಿಸರಕ್ಕೆ ಒಳ್ಳೇದಾದಂಗೆ ಆಯಿತು, ಇದನ್ನು ಯೋಚನೆ ಮಾಡ್ಬೇಕು ನಾವು. ಇವಾಗ ನಾವೇನು E20 ಬಗ್ಗೆ ಮಾತಾಡ್ತೀವಲ್ಲ, ಇದಕ್ಕಿಂತ ಮುಂಚೆ ನಮಗೇನು 100% ಪೆಟ್ರೋಲ್ ಸಿಗ್ತಿದ್ದಿಲ್ಲ. ಅದಕ್ಕಿಂತ ಮುಂಚೆ E10 blended ಇತ್ತು. ಸೊ ಆ 2012ರಿಂದ 23ವರೆಗೂ ಬಂದಿರೋ ವೆಹಿಕಲ್ಸ್ ಏನಿದ್ದು ಅವೆಲ್ಲ ಏನಂತ ಅಂದರೆ E10 compatible ಐತಂತ ಬಿಟ್ಟಿದ್ದವರು. ಬಟ್ ಭಾಳ ಮಿನಿಮಲ್ ಆಗಿ E10ನಿಂದ ಪ್ರಾಬ್ಲಮ್ ಫೇಸ್ ಮಾಡಿದವರು ಇದ್ದರು. ಬಟ್ ಅಕ್ಯುರೇಟಾಗಿ ಅದ್ರದ್ದು ಏನು ಸೊಲ್ಯೂಷನ್ನು ಏನಾಗಿದೆ ಅಂತಂದು ಯಾರಿಗೂ ಅರ್ಥ ಆಗಲಿಲ್ಲ. ಅಡ್ವಾಂಟೇಜ್ ಏನಂತಂದು ಇವ್ರು ಮಾತಾಡಿರೋದು ಅಂದರೆ ಎಕ್ಸ್ಟ್ರೀಮ್ಲಿ ಇದು ಪೊಲಿಟಿಷಿಯನ್ ಲೆಕ್ಕಕ್ಕೆ ಮಾತಾಡೋಕೆ ಹೋದರೆ ರೈತರಿಗೆ ಒಳ್ಳೇದಾಗುತ್ತೆ. ಇಥನಾಲ್ ಮೇನ್ಲಿ ಸೋರ್ಸ್ ಬಂದು ಕಬ್ಬಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಆ್ಯಕ್ಚುಲಿ ಇಥನಾಲ್ನ. ಸೊ ರೈತರಿಗೂ ಒಳ್ಳೇದಾಗುತ್ತೆ. ಆಮೇಲೆ ನಾವು ಇಂಪೋರ್ಟ್ನು ಕಡಿಮೆ ಮಾಡ್ಕೊಬೋದು ಬೇರೆ ದೇಶದಿಂದ ಆಯಿಲ್ನ, ಅದರಿಂದ ದುಡ್ಡನ್ನು ಉಳಿಸ್ಬೋದು. ಫ್ಯೂಲ್ದು ಕಡಿಮೆ ಮಾಡ್ಬೇಕಂತಂದು ಮೇನ್ ಮೊದಲು ಮಾತಾಡಿದ್ದು. ಇದಕ್ಕೆಲ್ಲ ಹೆಂಗಂದರೆ ಒಬ್ಬರು ಮಿನಿಸ್ಟ್ರ್ ಹೋಗಿ ಅಲ್ಲಿ ಹೇಳಿದರೆ ಸೈನ್ ಮಾಡೋಂಗಿಲ್ಲ ಅಲ್ಲಿ ಆ್ಯಕ್ಚುಲಿ. ಅಲ್ಲೆಲ್ಲ ಕುಂತು ಡಿಸ್ಕಷನ್ ಮಾಡಿ ಸೈನ್ ಮಾಡಿ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡ್ತಾರೆ ಆ್ಯಕ್ಚುಲಿ. ಇದ್ರ ಬಗ್ಗೆ ಮಾತಾಡೋಕೆ ಹೋದ್ರೆ ಇದ್ರದ್ದೇ ಒಂದು ಟಾಪಿಕ್ ಆಗುತ್ತಾ, ಅದಕ್ಕೆ ಹೋಗೋದು ಬೇಡ. ನಾವೇನೇನು ಫೇಸ್ ಮಾಡಾಕತ್ತೀವಿ ಪ್ರಾಬ್ಲಮ್ ಇದ್ರ ಬಗ್ಗೆ ಬರೋಣಂತೆ. ಕೆಲವೊಬ್ರು ಹೇಳ್ತಾರೆ 2021ರಿಂದ ಬಂದಿರೋ ಗಾಡಿಗಳಿಗೆ ಕಂಪ್ಯಾಟಿಬಲ್ ಐತಿ ಅಂತ, ಇನ್ನು ಕೆಲವೊಬ್ರು ಅಂತಾರೆ 23ರಿಂದ ಬಂದಿರೋ ಗಾಡಿಗಳಿಗೆ ಕಂಪ್ಯಾಟಿಬಲ್ E20 ಐತಂತ. ಬಟ್ ನಾ ಹೇಳೋದೇನೆಂದರೆ E20 ಅಂತ ಯಾವುದಕ್ಕೆ ಲೇಬಲ್ ಆಗಿ ಬಂದಿರುತ್ತೋ ಅದು ಮಾತ್ರ ಕಂಪ್ಯಾಟಿಬಲ್ ಐತಿ, ಉಳಿದಿದ್ದು ಯಾವುದು ಕಂಪ್ಯಾಟಿಬಲ್ ಇಲ್ಲ. ಮೇನ್ ಹೊಡೆತ ಬಿದ್ದಿರೋದು BS4 ಗಾಡಿಗಳಿಗೆ. BS6 ಹೆಚ್ಚು ಕಮ್ಮಿ ನಡೆದೋಗುತ್ತೆ ಅನ್ಕೋಬೋದು, ಬಟ್ ಲಾಂಗ್ ಟರ್ಮಿಗೆ ಗೊತ್ತಿಲ್ಲ BS6 ಗಾಡಿಗಳ್ದು. BS4 ಗಾಡಿಗಳ್ದು ಇವಾಗ ಆಲ್ರೆಡಿ ನೀವು ನೋಡ್ತಿರ್ತೀರಿ, ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸು ವೀಡಿಯೋಸ್ ಮಾಡ್ಯಾರ. ಬಟ್ ಅದ್ರದ್ದು ಸೊಲ್ಯೂಷನ್ನ ಭಾಳ ಕಡಿಮೆ ಜನ ಹೇಳ್ಯಾರ. ಕೆಲವು ಕಡೆ ಹುಡುಕಿ ಸೊಲ್ಯೂಷನನ್ನು ಹೇಳ್ತೀನಿ, ವೀಡಿಯೋ ಲಾಸ್ಟ್ವರೆಗೂ ನೋಡಿರಿ. ಫಸ್ಟ್ E20 ಅಂದರೆ ಏನಂತ ತಿಳ್ಕೊಳ್ಳೋಣ. E20 ಅಂದರೆ 1 ಲೀಟ್ರ್ ಪೆಟ್ರೋಲ್ಗೆ ಇಥನಾಲ್ನ 20% ಬ್ಲೆಂಡ್ ಮಾಡೋದಂತ, ಅಂದರೆ ಮಿಕ್ಸ್ ಮಾಡೋದು. 80% ಪೆಟ್ರೋಲ್ ಇರ್ತೈತಿ, 20% ಇಥನಾಲ್ ಇರ್ತೈತಿ. ಯಾವುದೇ ಬಂಕ್ ಒಳಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡ್ರು E20 ಇವಾಗೆಲ್ಲ ಹಾಕಿ ಹಾಕಾಕತ್ತಾರ. ಅದು ಆಲ್ಮೋಸ್ಟ್ ಮ್ಯಾಂಡೇಟ್ ಲೆಕ್ಕಕ್ಕೆ ಆಗಿರೋದು ಈಗ ಪ್ರತಿಯೊಂದು ಬಂಕಿಗೂ. ಪೆಟ್ರೋಲ್ ಹಾಕೋರ ಹತ್ರ ಕೇಳಿದರೆ ಅವರು ಎಕ್ಸ್ಪ್ಲೇನ್ ಮಾಡೋಂಗಿಲ್ಲ, ಕೆಲವೊಬ್ರಿಗೆ ಗೊತ್ತು, ಕೆಲವೊಬ್ರಿಗೆ ಗೊತ್ತಿಲ್ಲ. ಫಸ್ಟು ಡಿಸ್ಅಡ್ವಾಂಟೇಜ್ ಬಂದು ಮೈಲೇಜ್ ಡ್ರಾಪು. ಇವಾಗ E20ಯಿಂದ ನಿಮ್ಮ ಮೈಲೇಜ್ ಡ್ರಾಪ್ ಎಷ್ಟು ಪರ್ಸೆಂಟ್ ಆಗುತ್ತಂದರೆ 7 to 12% ಅಷ್ಟು ಮೈಲೇಜ್ ಡ್ರಾಪ್ ಆಗುತ್ತೆ. ಇವಾಗ ಎಕ್ಸಾಂಪಲ್ಲು ನಿಮ್ಮ ಗಾಡಿ ಏನಾದರೂ 70 ಕಿಲೋಮೀಟ್ರ್ ಮೈಲೇಜ್ ಕೊಡ್ತಂದರೆ 7ರಿಂದ 8 ಕಿಲೋಮೀಟ್ರ್ ಮೈಲೇಜ್ ಡ್ರಾಪ್ ಆಗುತ್ತೆ. ಇವಾಗ ನಿಮ್ಮ ಸ್ಕೂಟಿ ಇಲ್ಲ ಈ ಥರ 200 ccಗಳು 40 ಕಿಲೋಮೀಟ್ರ್ ಕೊಡ್ತಾವಂತಂದರೆ 35ಕ್ಕೆ ಡೌನ್ ಆಗುತ್ತೆ, ನಿಮ್ಮ ಮೈಲೇಜ್ ಬರೋದು 35 ಅಷ್ಟೇ. ಸೆಕೆಂಡ್ ಒನ್ ಬಂದು Engine damage. ಇದು ಹೆಂಗಂದ್ರೆ ಲಾಂಗ್ ಟರ್ಮ್, ನಿಮ್ಗೆ ಸಡನ್ನಾಗಿ ಗೊತ್ತಾಗಲ್ಲ. ಆ್ಯಕ್ಚುಲಿ ಇಥನಾಲ್ದು ಮೇನ್ ಕ್ಯಾರೆಕ್ಟರ್ ಬಂದೇ ಮಾಯ್ಚರ್ನ ಅಬ್ಸರ್ವ್ ಮಾಡೋದು. ಅದರಿಂದ ಟ್ಯಾಂಕ್ ರಸ್ಟ್ ಹಿಡಿಯೋ ಚಾನ್ಸ್ ಇರುತ್ತೆ. ಆ ರಸ್ಟ್ ಬಂದು ಕಾರ್ಬೊರೇಟರ್ ಇಂಜಿನ್ ಅಂದರೆ BS4, ಈ BS4 carburettor engine ಇರೋದ್ರಿಂದ ಕಾರ್ಬೊರೇಟರ್ದಾಗ ಬಂದು ಕಲೆಕ್ಟ್ ಆಗೋ ಚಾನ್ಸ್ ಇರ್ತೈತಿ. ಇದ್ರಾಗ ಫ್ಯೂಲ್ ಇಂಜೆಕ್ಷನ್ ಬರ್ತೈತಿ BS6 ಒಳಗೆ, ಅದು ಬಂದು ಫ್ಯೂಲ್ ಇಂಜೆಕ್ಷನ್ ಒಳಗೆ ಕಲೆಕ್ಟ್ ಆಗೋ ಚಾನ್ಸ್ ಇರ್ತೈತಿ. ಸೊ ಹಿಂಗಾಗಿ ನಿಮ್ಮದು ಇಂಜಿನ್ ಮೇಲೆ ಆಲ್ಮೋಸ್ಟ್ ಲಾಂಗ್ ಟರ್ಮ್ದಾಗ ಎಫೆಕ್ಟ್ ಆಗೋ ಚಾನ್ಸ್ ಇರ್ತೈತಿ. ಫೇಸ್ ಸಪ್ರೇಷನ್ ಆಗುತ್ತಾ. ಫೇಸ್ ಸಪ್ರೇಷನ್ ಅಂದರೆ ಏನಂದರೆ ಪೆಟ್ರೋಲ್ದು ಮೇಲೆ ಇರುತ್ತಾ, ಇಥನಾಲ್ ಕೆಳಗೆ ಬಂದ್ಬಿಡುತ್ತಾ, ಎರಡು ಏನಾಗಿರುತ್ತೆ ಮಿಕ್ಸ್ ಆಗಿರೋದು ಬೇರೆ ಬೇರೆ ಆಗ್ಬಿಡುತ್ತೆ. ಇನ್ನೊಂದು ಮೂರನೇದು ಡಿಸ್ಅಡ್ವಾಂಟೇಜ್ ಏನಂದರೆ ರಬ್ಬರ್ ಮತ್ತು ಪ್ಲಾಸ್ಟಿಕ್ ಪಾರ್ಟ್ನ ಹಾರ್ಡ್ ಅಥವಾ ಸಾಫ್ಟ್ ಮಾಡ್ಬೋದು. ಅದರಿಂದ ಏನಾಗುತ್ತೆ, ಕ್ರ್ಯಾಕ್ ಆಗ್ತಾವೆ. ನಿಮ್ಮದು ಇಂಜಿನ್ದು ಗ್ಯಾಸ್ಕೆಟ್ ಆಯಿತು, ಒಳಗಿರೋ ಪಿಸ್ಟನ್ ರಿಂಗ್ಸ್ ಆಯಿತು, ಇವೆಲ್ಲ ಏನಾಗುತ್ತೆ ಅಂದರೆ ಇಥನಾಲ್ದು ಎಫೆಕ್ಟ್ ಆಗಿ ಜಲ್ದಿ ಹೋಗೋ ಚಾನ್ಸ್ ಇರುತ್ತೆ. ಲಾಸ್ಟ್ ಪಾಯಿಂಟ್ ಬಂದು ಇಂಜಿನ್ದು ಪವರ್ ಲ್ಯಾಗ್ ಆಗುತ್ತೆ, ಗಾಡಿ ಜರ್ಕ್ ಹೊಡಿಯುತ್ತಾ, ಮತ್ತೇನಂದರೆ ನಿಮ್ಗೆ ಅಷ್ಟು ಪಿಕಪ್ ಅನ್ಸಲ್ಲ. ಮತ್ತು ಇನ್ನೊಂದೇನೆಂದರೆ ಕೋಲ್ಡ್ ಸ್ಟಾರ್ಟ್ ಟೈಮ್ದಾಗ ಭಾಳಷ್ಟು ಪ್ರಾಬ್ಲಮ್ ಕೊಡ್ತಿರ್ತವೆ. ಒಂದೇ ಸೆಲ್ಫಿಗೆ ಆನ್ ಆಗದೆ ಇರ್ಬೋದು, ಇಲ್ಲ ನೀವು ಚೋಕ್ ಯೂಸ್ ಮಾಡಿದ ಮೇಲೆ ಅಷ್ಟೇ ಆನ್ ಆಗ್ಬೋದು. ಸೊ ಇದೆಲ್ಲ E20ಯಿಂದ ಬಂದಿರೋ ಪ್ರಾಬ್ಲಮ್ಸು. ಇದ್ರ ಸೊಲ್ಯೂಷನ್ ಏನು ಅಂತಂದು ಇವಾಗ ಹೇಳ್ತೀನಿ ನಾನು. ಸೊಲ್ಯೂಷನ್ ಅಂದರೆ ನೀವು ಟ್ಯಾಂಕಿಗೆ ಫ್ಯೂಲ್ ಅಡಿಕ್ಟಿವ್ಸ್ ಬಿಟ್ಟು ಅದಕ್ಕೆ ಫ್ಯೂಲ್ ಸಿಸ್ಟಮ್ ಕ್ಲೀನರ್ಸ್ ಅಂತ ಬರುತ್ತೆ, ಕಾರ್ಬೋರೇಟರ್ ಕ್ಲೀನರ್ಸ್ ಅಂತ ಬರುತ್ತೆ, ಆಮೇಲೆ ಶೂಟರ್ಸ್ ಅಂತ ಬರುತ್ತೆ. ಅದನ್ನು ನೀವು 10 ಲೀಟ್ರ್ ಫ್ಯೂಲ್ ಹಾಕ್ಸಿದಾಗ ನೀವೊಂದು 500-600 ಕಿಲೋಮೀಟ್ರ್ ಓಡಿಸ್ತೀರಿ ಅಂದಾಗ 10 ಲೀಟ್ರ್ ಫ್ಯೂಲ್ಗೆ ಅದನ್ನು ನೀವು ಆ್ಯಡ್ ಮಾಡ್ಬೋದು. ಅದರಿಂದ ಏನಾಗುತ್ತೆ ಅಂದರೆ ಅಕಸ್ಮಾತ್ ರಸ್ಟ್ ಏನಾದರೂ ಇತ್ತಂದರೆ ಅದು ವಾಶೌಟ್ ಆಗ್ಬಿಡುತ್ತೆ, ಫ್ಲಶ್ ಆಗ್ಬಿಡುತ್ತೆ. ಇನ್ನು ಕೆಲವೊಂದು ಯೂಟ್ಯೂಬರ್ಸ್ ಹೇಳಿದರು 2T ಆಯಿಲ್ನ ಮಿಕ್ಸ್ ಮಾಡಿರಿ ಅಂತ. ಯಾವತ್ತೂ ಮಾಡಬೇಡ್ರಿ. ಆ್ಯಕ್ಚುಲಿ 2T oil ಬಂದು 2 ಸ್ಟ್ರೋಕ್ ಗಾಡಿಗಳಿಗೆ ಮಾತ್ರ. 2T oil ನೀವು ಮಿಕ್ಸ್ ಮಾಡಿರಿ ಅಂದರೆ ನಿಮ್ಮ ಇಂಜಿನ್ ನೀವೇ ಹಾಳು ಮಾಡ್ಕೊಂಡಂಗೆ, ಯಾವತ್ತೂ ಮಿಕ್ಸ್ ಮಾಡಬೇಡ್ರಿ. ಇನ್ನೊಂದು ಪಾಯಿಂಟ್ ಏನಂತ ಅಂದರೆ ನೀವು 3000 ಕಿಲೋಮೀಟ್ರಿಗೆ ನೀವು ಗಾಡಿನ ಸರ್ವಿಸಿಗೆ ಬಿಡ್ತೀರಲ್ಲ, ಆ ಟೈಮ್ದಾಗ ಒಂದು ಸಲ ಟ್ಯಾಂಕ್ನ ಕ್ಲೀನ್ ಮಾಡಿಸಿ ನೋಡಿರಿ.
ಅದು ನಿಮಗೆ ಕಷ್ಟ ಆಗುತ್ತಂದರೆ ಶೂಟರ್ಸ್ ಯೂಸ್ ಮಾಡೋದು ಬೆಸ್ಟ್ ಆಪ್ಷನ್ ಅಂತ ನನಗನ್ಸಿರೋದು. ಸೊ ಅದನ್ನು ಒಂದ್ಸಲ ಟ್ರೈ ಮಾಡಿರಿ. ಇನ್ನೊಂದು ಸೊಲ್ಯೂಷನ್ ಏನಂತ ಅಂದರೆ, ಇವಾಗ ನೀವು 5 ಲೀಟ್ರ್ ಫ್ಯೂಲ್ ಹಾಕ್ಸಿ ಇನ್ನು 5 ಲೀಟ್ರು XP 100 ಆದರೂ ಹಾಕ್ಸ್ಬೋದು. XP 100ದಾಗ ಏನಿರುತ್ತಂದರೆ ನಿಮ್ಮದು ಪ್ಯೂರ್ ಪೆಟ್ರೋಲ್ ಇರುತ್ತೆ, 100% ಪೆಟ್ರೋಲ್ ಇರುತ್ತೆ. ಇಲ್ಲ XP 95 ಹಾಕ್ಸ್ಬೋದು, ಅಂದರೆ 7 to 10% ethanol ಇರುತ್ತೆ. ಸೊ ನೀವು E20 plus E10 ಹಾಕ್ಸಿದ್ರೆ ಆಲ್ಮೋಸ್ಟ್ ನಿಮ್ದು ಕವರ್ ಆಗುತ್ತೆ 5-5 ಲೀಟ್ರು. ಇಲ್ಲಾಂದರೆ XP 100 ಈ ಥರದ್ದು ನೀವು ಜಾಸ್ತಿ ಹಾಕಿಸ್ತೀರಿ ಪೆಟ್ರೋಲ್ ಅಂತ ಅಂದರೆ ಎರಡನ್ನೂ ಬ್ಲೆಂಡ್ ಮಾಡಿ ಹಾಕ್ಸೋದು ಇದು ಒಂದು ಉತ್ತಮ ಸೊಲ್ಯೂಷನ್. ಲಾಸ್ಟ್ನೇದು ಏನಂತ ಅಂದರೆ, ನಿಮ್ಮ ಬೈಕ್ನ ಲಾಂಗ್ ಟೈಮ್ ಪಾರ್ಕ್ ಮಾಡ್ತೀರಿ ಒಂದು 10-15 ದಿನ ಅಂತ ಅಂದರೆ ಪೆಟ್ರೋಲ್ನ 2 ಲೀಟ್ರಿಗಿಂತ ಕಡಿಮೆ ಇಡ್ರಿ. ಯಾಕಂದ್ರೆ ಈ ಕಾರ್ಬೊರೇಟರ್ ಇಂಜಿನ್ ಇತ್ತಂದರೆ ಕಂಪ್ಲೀಟ್ ಪೆಟ್ರೋಲ್ ತೆಗೆದುಬಿಡ್ರಿ, ಅಡ್ವಾಂಟೇಜ್ ಅದು. ಬಟ್ ಫ್ಯೂಲ್ ಇಂಜೆಕ್ಷನ್ ಇರೋ ಗಾಡಿಗಳಿಗೆ ಕಂಪ್ಲೀಟಾಗಿ ತೆಗಿಬೇಡ್ರಿ, ಅಟ್ಲೀಸ್ಟ್ 2 ಲೀಟ್ರ್ ಇಡ್ರಿ, ಅದಕ್ಕಿಂತ ಜಾಸ್ತಿ ಇಡೋಕೆ ಹೋಗ್ಬೇಡ್ರಿ. ಇನ್ನೊಂದು ಲಾಸ್ಟ್ ಪ್ರೋ ಟಿಪ್ ಏನಂತ ಅಂದರೆ, ಇದೆಲ್ಲ ಇಂಜಿನ್ ಪಾರ್ಟ್ ಬಿಟ್ಟು ನಾವು ಕಾನೂನಾತ್ಮಕವಾಗಿ ಏನಾದರೂ ಮಾಡ್ಬೇಕಂದ್ರೆ ಒಂದು ಪಿಟಿಷನ್ನ ಫೈಲ್ ಮಾಡ್ಬೋದು. ಕಂಪ್ಲೀಟಾಗಿ ರಿಮೂವ್ ಮಾಡಿರಿ ಅಂತ ಅಂದರೆ ಅದು ಚಾನ್ಸ್ ಇಲ್ಲ. ಇವಾಗ ಆಲ್ರೆಡಿ ಏನಂದರೆ ಗಿಡ ಇದ್ದಿದ್ದು MR ಆಗಿಬಿಟ್ಟೈತಿ. ಸೊ ನಾವೇನು ಮಾಡ್ಬೋದು ಅಂತ ಅಂದರೆ E20ನ ಶೋ ಮಾಡೋ ಪೆಟ್ರೋಲ್ ಬಂಕಲ್ಲಿ ಪ್ರತಿಯೊಂದು ಅಂದರೆ ಗನ್ ಇರುತ್ತಲ್ಲ, ಅಲ್ಲಿ ಶೋ ಮಾಡಲಿಕ್ಕೆ ಬೇಕಾದರೆ ನಾವು ಪಿಟಿಷನ್ನ ಫೈಲ್ ಮಾಡ್ಬೋದು. ಸೊ ಇದು ಒಬ್ಬರು ಇಬ್ಬರು ಮಾಡಿದ್ರಾಗಲ್ಲ, ಎಲ್ಲರೂ ಮಾಡಬೇಕು. ಸೊ ಇದು ಇವತ್ತಿನ ವಿಡಿಯೋ. ನೀವೇನಾದರೂ ಚಾನೆಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನೀವು ನಿಮ್ಮ ಬೈಕಿಗೆ ಅಥವಾ ಕಾರಿಗೆ ಯಾವ ಬಂಕಿಂದ ಪೆಟ್ರೋಲ್ ಹಾಕ್ಸ್ತೀರಿ, ಆಮೇಲೆ ನೀವು ಫಾಲೋ ಮಾಡಿರೋ ಟಿಪ್ಸ್ಗಳು ಏನಂತ ಕಮೆಂಟ್ದಾಗ ತಿಳಿಸೋದು ಮರಿಬೇಡ್ರಿ. ವೀಡಿಯೋದಾಗ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ ಇತ್ತಂದರೆ ಕಮೆಂಟ್ ಹಾಕ್ರಿ, ಇಲ್ಲ ಏನಾದರೂ ತಪ್ಪಿತ್ತಂದರೆ ಕಮೆಂಟ್ ಹಾಕ್ಬೋದು. ಇದು ಇವತ್ತಿನ ವೀಡಿಯೋ, ಮತ್ತು ಇನ್ನೊಂದು ಇನ್ಫಾರ್ಮೇಟಿವ್ ವೀಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.